ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ನೋಡಿ, ವಿಶೇಷ ನಾಗಮಂತ್ರದ ಬಗ್ಗೆ ತಿಳಿಸ್ತೇನೆ. ಸಾಮಾನ್ಯವಾಗಿ ಅಷ್ಟು ಸುಲಭವಾಗಿ ಈ ಮಂತ್ರ ಎಲ್ಲಿಯೂ ಸಿಕ್ಕುವುದಿಲ್ಲ. ಪ್ರಾಯಶಃ ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲೋ ಗೂಗಲಲ್ಲೋ ಅಥವಾ ಏನು ಸೋಷಿಯಲ್ ಮೀಡಿಯಾ ಇದಾವೆ, ಪ್ರಾಯಶಃ ಅಲ್ಲಿ ಕೂಡ ಸಿಕ್ಕಲಿಕ್ಕಿಲ್ಲ. ಹಾಗಾದ್ರೆ ನಮಗೆ ಹೇಗೆ ಸಿಕ್ತು ಅಂದ್ರೆ, ನಮ್ಮ ಗುರುಗಳಾದ ಶ್ರೀ ಭೀಮಯ್ಯ ತಾತನವರು ಅಖಂಡ ಕಾಳ ಸರ್ಪದೋಷ ನಿವಾರಣೆಗೆ, ಮತ್ತೆ ಹೇಳ್ತೀನಿ, ಅಖಂಡ ಕಾಳ ಸರ್ಪದೋಷ ನಿವಾರಣೆಗೆ ಈ ಮಂತ್ರವನ್ನ ಹೇಳಿಕೊಟ್ಟಿದ್ದರು. ನನ್ನ ಗುರುಗಳಾದ ಶ್ರೀ ಭೀಮಯ್ಯ ತಾತನವರು ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆಯಲ್ಲಿದ್ರು. ಅವರು ಹೇಳಿಕೊಟ್ಟಂತ ಮಂತ್ರ ನೋಡಿ. ಯಾರಿಗೆ ತುಂಬಾ ದೊಡ್ಡದಾಗಿ ನಾಗದೋಷ ಇದೆ, ಅಖಂಡ ಕಾಳ ಸರ್ಪದೋಷ ಇದೆ, ಅದಕ್ಕಿಂತಲೂ ಹೆಚ್ಚಾಗಿ ಏನಾದ್ರೂ ದೇವಾಲಯಗಳಲ್ಲಿ ಶಿವಾಲಯಗಳಲ್ಲಿ ಏನಾದ್ರೂ ಹುಡ್ಕೋಕ್ ಹೋಗಿದ್ರೆ, ಅಪಚಾರಗಳಾಗಿದ್ದರೆ, ಅದರಲ್ಲೂ ವಿಶೇಷವಾಗಿ ಶಿವಾಲಯಗಳಲ್ಲಿ ಅಪಚಾರವಾಗಿದ್ರೆ ನಿಮಗೆ ಶಿವನ ಶಾಪವೂ ಇರುತ್ತದೆ. ಯಾರದನ್ನ ತೊಂದರೆ ಮಾಡಿರ್ತಾರೋ ಅವರಿಗೆ ಶಿವನ ಶಾಪವೂ ಇರುತ್ತದೆ. ಅದರ ಜೊತೆಗೆ ನಾಗದೇವರ ಶಾಪವು ಅತಿಯಾಗಿರುತ್ತೆ. ಒಂದು ವೇಳೆ ನೀವು ಆ ಪ್ರಾಯಶ್ಚಿತ್ತಕ್ಕಾಗಿ ಎಷ್ಟೇ ಪೂಜೆಗಳನ್ನು ಮಾಡಿಸಿದ್ರು ಕೂಡ ಶಿವನ ಶಾಪ ಬೇಕಾದ್ರೆ ಕಡಿಮೆ ಆಗಬಹುದು, ಆದರೆ ಅಲ್ಲಿರುವ ನಾಗದೇವರ ಶಾಪ ಅಷ್ಟು ಸುಲಭವಾಗಿ ಕಡಿಮೆ ಆಗಲ್ಲ. ಅದಕ್ಕಾಗಿ ಏನು ನಾಗದೇವರ ಶಾಪವನ್ನು ನಿವಾರಣೆ ಮಾಡಲಿಕ್ಕೆ, ಸರ್ಪ ಕೋಪವನ್ನು ನಿವಾರಣೆ ಮಾಡಲಿಕ್ಕೆ, ಸರ್ಪ ಶಾಪ, ಸರ್ಪ ಕೋಪ, ಸರ್ಪ ದೋಷಗಳನ್ನೇ ನಿವಾರಣೆ ಮಾಡಲಿಕ್ಕೆ, ಇನ್ನು ಯಾವುದೇ ರೀತಿಯ ನಾಗದೋಷಗಳಿದ್ರು, ಸರ್ಪ ದೋಷಗಳಿದ್ದರು, ಕಾಳ ಸರ್ಪ ದೋಷಗಳಿದ್ದರು ನಿವಾರಣೆ ಮಾಡಲಿಕ್ಕೆ ಏಕೈಕ ಮಾರ್ಗ ಈ ಮಂತ್ರ. ಈ ಮಂತ್ರವನ್ನ ಯಾರು ತುಂಬಾ ದೋಷ ಇದೆ ಅವರು ಪ್ರತಿದಿನ 501 ಸರ್ತಿ ಮಾಡ್ಬೇಕಾಗ್ತದೆ. ಹಾಗಾದ್ರೆ ಮಂತ್ರ ಹೇಳ್ತೀನಿ, ಕೇಳ್ಕೊಂಬಿಡಿ. ಓಂ ನಂ ನಾಗೇಂದ್ರಾಯ ನಮಃ. ಓಂ ನಂ ನಾಗೇಂದ್ರಾಯ ನಮಃ. ಓಂ ನಂ ನಾಗೇಂದ್ರಾಯ ನಮಃ.
ನೋಡಿ, ಈ ಅದ್ವಿತೀಯ ಮಂತ್ರವನ್ನ ನೋಡಿ, ಇದರಲ್ಲಿ ಬೀಜಾಕ್ಷರ ಇದೆ. ಬೀಜಾಕ್ಷರ ಇದ್ರೆ ಭಗವಂತ ಬೇಗ ಆಶೀರ್ವಾದ ಸಿಗುತ್ತೆ ಅನ್ನೋ ಕಾರಣಕ್ಕೆ ಬೀಜಾಕ್ಷರದ ಮಂತ್ರದ ಜೊತೆಗೆ ಈ ನಾಗದೇವರ ಮಂತ್ರವನ್ನ ಧ್ಯಾನಿಸ್ತೇವೆ. ಬೀಜಾಕ್ಷರದ ಜೊತೆಗೆ ನಾಗದೇವರನ್ನ ಧ್ಯಾನಿಸ್ತೇವೆ. ಓಂ ನಂ ನಾಗೇಂದ್ರಾಯ ನಮಃ ಎಂಬ ಮಂತ್ರವನ್ನ ಪ್ರತಿದಿನ 501 ಸರ್ತಿ ಹೇಳಿದ್ರೆ ಎಷ್ಟೇ ನಾಗದೋಷ ಇದ್ರು, ಯಾವುದೇ ಸರ್ಪ ಶಾಪ ಕೋಪ ದೋಷಗಳಿದ್ದರೂ ಪರಿಹಾರ ಆಗಿಯೇ ತೀರುತ್ತದೆ. ನೋಡಿ, ಈ ನಾಗದೋಷಗಳು, ಸರ್ಪದೋಷಗಳು, ಕಾಳಸರ್ಪ ದೋಷಗಳು ಇಡೀ ಮನೆತನಗಳನ್ನೇ ಕಾಡ್ತಾ ಇರ್ತವೆ. ನೀವು, ನಿಮ್ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ನಿಮ್ಮ ಮಕ್ಕಳು, ಅವರ ಮಕ್ಕಳು, ಹೀಗೆ ಖಾನ್ದಾನಿ ಖಾನ್ದಾನಿ ತಲೆಮಾರುಗಳವರೆಗೆ ಇದು ವ್ಯಾಪಿಸ್ಬಿಡುತ್ತೆ. ಅದಕ್ಕಾಗಿ ಯಾರಾದ್ರೂ ಈ ಮಂತ್ರವನ್ನ ಮಾಡಿ ನಾಗದೇವರ ಕೃಪೆಯನ್ನು ತಗೋಬೇಕು. ಏನಾದ್ರೂ ಶಿವಾಲಯಗಳಲ್ಲಿ ಅಪಚಾರವಾಗಿದ್ರೆ ಶಿವನಿಗೂ ಪೂಜೆ ಮಾಡ್ಬೇಕಾಗ್ತದೆ. ಅದನ್ನ ನೀವು ಬೇಕಾದ್ರೆ ನಮಗೆ ಕರೆ ಮಾಡಿ ನಾವು ಹೇಳ್ಕೊಡ್ತೇವೆ. ಅಥವಾ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಸರ್ತಿ ಬಿಟ್ಟಿದ್ದೇವೆ. ಈ ನಾಗಮಂತ್ರ ಅತ್ಯಂತ ವಿಶೇಷವಾಗಿದೆ. ಯಾವ ಪುಸ್ತಕಗಳಲ್ಲೂ ಪ್ರಾಯಶಃ ಸಿಕ್ಕಲ್ಲ. ಈ ಮಂತ್ರವನ್ನ ನಮ್ಮ ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದೇವೆ, Jyotishya JaiHo YouTube channel ಅಲ್ಲಿ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಆಶೀರ್ವದಿಸಿದ್ದಕ್ಕಾಗಿ, ಅಭಿಮಾನ ತೋರಿಸಿದ್ದಕ್ಕಾಗಿ ಧನ್ಯವಾದಗಳು. ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ. ಈ ಮಂತ್ರವನ್ನು ಹೇಳ್ಕೊಟ್ಟಿದ್ದೇವೆ, ನಾಗದೋಷ ಕಡಿಮೆ ಆಗ್ತಾ ಇದೆ. ಹಾಗೆ ಯಾವ್ಯಾವ ಕ್ಷೇತ್ರಕ್ಕೆ ಹೋದ್ರೆ ನಾಗದೋಷ ಕಡಿಮೆ ಆಗ್ತದೆ ಅನ್ನೋದು ಕೂಡ ರಿಸರ್ಚ್ ಮಾಡಿದ್ದೇವೆ, ನಾವು ತಿಳಿಸಿದ್ದೇವೆ. ಅಲ್ಲಿ ಹೋಗಿ ಪೂಜೆ ಮಾಡಿ ಬಂದ್ರೆ ಸಾಕು, ಸಾಕಷ್ಟು ಒಳಿತಾಗ್ತದೆ. ಅಷ್ಟೇ ಅಲ್ಲ, ಈ ವಾಮಾಚಾರ, ಮಾಟ ಮಂತ್ರ ನೋಡಿ, ಯಾವಾಗ ಈ ರೀತಿ ನಾಗದೋಷಗಳು ನಿಮ್ಗೆ ಸ್ಟಾರ್ಟ್ ಆಗ್ತವೋ ಅದ್ರ ಹಿಂದೆ ವಾಮಾಚಾರವನ್ನು ಯಾರಾದ್ರೂ ನಿಮಗೆ ಮಾಡ್ಬಿಡ್ತಾರೆ, ನಿಮ್ಮ ಮನೆತನಕ್ಕೆ ಮಾಡ್ಬಿಡ್ತಾರೆ, ನಿಮ್ಮ ಕುಟುಂಬಕ್ಕೆ ಮಾಡ್ಬಿಡ್ತಾರೆ. ಹಾಗಾದಾಗ ಈ ವಾಮಾಚಾರ, ಮಾಟ ಮಂತ್ರ ನಿವಾರಣೆಗೂ ಕೂಡ ನಾವು ಸಲಹೆಯನ್ನು ಕೊಡ್ತೇವೆ. ನೀವು ನಮಗೆ ಕರೆ ಮಾಡಬಹುದು. ಸಾಕಷ್ಟು ಜನ ಕರೆ ಮಾಡಿ ಆ ಮಾಟ ಮಂತ್ರದ ವಿರುದ್ಧ ಏನ್ ಮಂತ್ರಗಳನ್ನು ಹೇಳ್ಕೊಟ್ಟಿದ್ದೇವೆ ಅದನ್ನು ಧ್ಯಾನಿಸಿ ನಾವ್ ಹೇಳಿರುವ ಮಂದಿರಗಳಿಗೆ ಹೋಗಿ ಶಕ್ತಿ ತಗೊಂಡ್ ಬಂದಿದ್ದಾರೆ. ಅವರ ತೊಂದರೆಗಳು ಪರಿಹಾರ ಆಗಿದ್ದಾವೆ, ಕಡಿಮೆ ಆಗಿದ್ದಾವೆ. ಅವ್ರ ಗುರುಗಳೇ, ನೀವ್ ಹೇಳಿದ್ದು ನಿಜ, ಆ ಧ್ಯಾನ ಮಾಡಿದ್ರಿಂದ ಒಳಿತಾಗ್ತಾ ಇದೆ, ಆ ಮಂದಿರಗಳಿಗೆ ಹೋಗಿ ಬಂದಿದ್ದೇವೆ, ಮತ್ತೆ ಮತ್ತೆ ಹೋಗ್ತೇವೆ, ಶಕ್ತಿ ಇದೆ ಆ ಮಂದಿರಗಳಲ್ಲಿ ಅಂತ ತಿಳಿಸಿದ್ದಾರೆ. ನೀವು ಕೂಡ ಕರೆ ಮಾಡಬಹುದು. ಅಷ್ಟೇ ಅಲ್ಲ, ಈ ಮಂತ್ರವನ್ನು ನಾಳಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ 10 ನಿಮಿಷಗಳ ಕಾಲ ಈ ಮಂತ್ರವನ್ನೇ ಹೇಳಿರ್ತೇವೆ. ಯಾರಿಗೆ ಧ್ಯಾನ ಮಾಡಕ್ಕಾಗಲ್ಲೋ ಆ ಮಂತ್ರವನ್ನು ಕೇಳಬಹುದು. ಶುಭವಾಗಲಿ.